ಗುರು, ಮುಖ ನೋಡಿದ್ರೆ ಸುಖ ಇಲ್ಲ, ವಿಡಿಯೋ ಕೊನೆವರೆಗೂ ನೋಡು.
有人，
ಹಂಗೆ ಮಲ್ಕೋಬೋದು ಜೊತೆಲಿ ಗಂಡ ಹೆಂಡತಿ. ಕೂತ್ಕೊಂಡ್ರೆ ಸೋಫಾ, ಮಲ್ಕೊಂಡ್ರೆ ಮಂಚ. ಬರ್ಲಿ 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 ಬರ್ಲಿ, ಇನ್ನೂ ಬರ್ಲಿ ಇನ್ನೂ ಬರ್ಲಿ.
有人。
ಏನಪ್ಪಾ ಇಷ್ಟೊಂದೆಲ್ಲ ವಯಸ್ಸಾಗೈತೆ ನೋಡಿದ್ರೆ ಆಟ ಆಡ್ತಾವ್ರೆ ಅನ್ಕೊಂಡ್ರಾ? ನೋ ನೋ, ನಮ್ಮ ಸೋಫಾ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಪ್ರೂವ್ ಮಾಡ್ತಾ ಇದೀವಿ. ಬರ್ಲಿ ಬರ್ಲಿ ಬರ್ಲಿ, ಜಮ್ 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 ಬರ್ಲಿ.
ಜಂಪ್ ಮಾಡ್ರಿ, ಜೋರ ಜಂಪ್ ಮಾಡಿ, ಪರವಾಗಿಲ್ಲ, ಜೋರ ಮಾಡಿ ಮಾಡಿ ಪರವಾಗಿಲ್ಲ, ಜೋರ ಮಾಡ್ರಿ, ಮಾಡಿ ಮಾಡಿ, ಪರವಾಗಿಲ್ಲ
ಏನ್ ಸ್ಟ್ರಾಂಗ್ ಇದೆ ಗೊತ್ತಾ? ಎಷ್ಟು ಜನ ಇದ್ದಾರೆ ಲೆಕ್ಕ ಹಾಕೊಳ್ಳಿ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ನಮ್ಮ ಮನೆ ನೋಡಕ್ಕೆ ಸುಂದರವಾಗಿ ಕಾಣಿಸ್ಬೇಕು ಅಂತ. ಮನೇಲಿ ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಸೋಫಾ ಇರಬೇಕು. ಭಗವಂತ ಒಂದ್ ಕೋಟಿ ಬಂದು ನನ್ನ ಅಕೌಂಟಿಗೆ ಬೀಳಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಂಡು ಪೂಜೆ ಮಾಡಕ್ ಒಂದ್ ಒಳ್ಳೆ ದೇವ್ರ ಮನೆ ಇರಬೇಕು. ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡಕ್ಕೆ ಒಂದ್ ಒಳ್ಳೆ ಡೈನಿಂಗ್ ಟೇಬಲ್ ಇರಬೇಕು. ಆಯಾಗಿ ನಿದ್ದೆ ಹೊಡಕ್ ಒಂದ್ ಒಳ್ಳೆ ಮಂಚ ಇರಬೇಕು. ಸೊ ಇಷ್ಟೆಲ್ಲ ಫರ್ನಿಚರ್ಸ್ ಒಂದೇ ಜಾಗದಲ್ಲಿ ಸಿಗ್ತೈತೆ. ಸರ್ಜಾಪುರ ಮೇನ್ ರೋಡ್ Dommasandra ಹತ್ರ ಇರೋ Apple wood furniture ನೀವು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬೇಕಾಗುವಂತ ಪ್ರತಿಯೊಂದು ವಸ್ತು ಇಲ್ಲಿ ಸಿಗ್ತೈತೆ. ಈ ಶಾಪ್ ಬಂದು ನಮ್ಮ ಕನ್ನಡದವ್ರದ್ದಾಗಿರುತ್ತೆ. ವಿಡಿಯೋ ಕೊನೆವರೆಗೂ ನೋಡ್ತಾ ಹೋಗಿ. ಸರ್ ನಮಸ್ತೆ ಸರ್.
ಸರ್. ನಮಸ್ತೆ.
ಓ, ನಿಮ್ಮ ಫರ್ನಿಚರ್ ಶಾಪ್ ನೋಡಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಪ್ರಾಡಕ್ಟ್ಸ್ ಮಾತ್ರ.
ಹಾಂ ಸರ್.
ಏನೇನೆಲ್ಲ ಸಿಗ್ತದೆ ಸರ್ ನಿಮ್ಮ ಶಾಪಲ್ಲಿ?
ಸರ್, ಮನೆಗೆ ಬೇಕಾಗಿರೋ ಪ್ರತಿಯೊಂದು ಫರ್ನಿಚರು, ಅಂದರೆ ಒಂದು ದಿವಾನ್ನಿಂದ ಹಿಡಿದು ಮಂದಿರ, ಮನೆಗೆ ಬೇಕಾಗಿರೋ ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಅವ್ರ ಸೈಜ್ ತಕ್ಕನಾಗಿ ಒಂದು ಮಂದಿರ ಆಗಿರ್ಬೋದು, ಒಂದು ಟೀಪಾಯ್ ಆಗಿರ್ಬೋದು, ಒಂದು ಮ್ಯಾಟ್ರಸ್ ಆಗಿರ್ಬೋದು, ಒಂದು ಸೋಫಾ, ಸೋಫಾ ಕಮ್ ಬೆಡ್ಡು, ಒಂದು ಮಂಚ, ಅದಕ್ಕೆ mattress, dining table, four chair, six chair, ನಿಮ್ಗೆ ಯಾವ ಥರ ಬೇಕು ಸರ್ ಕಸ್ಟಮೈಸ್ ಪ್ರತಿಯೊಂದು ಎ ಟು ಝೆಡ್ ನಮ್ಮ ಹತ್ರ ಆಲ್ಮೋಸ್ಟ್ ಇದೆ.
ಹ್ಮ್ ಹ್ಮ್
ಬಟ್ ಬೇಡ, ಅವ್ರ ಸೈಜ್ ತಕ್ಕಂಗೆ, ಅವ್ರ ಮನೆ ಅವರು ರೂಮಿಗೆ ತಕ್ಕಂಗೆ, ಅವ್ರ ಹಾಲಿಗೆ ತಕ್ಕಂಗೆ ಕಷ್ಟ ಕಲರ್ಸ್ ಕಲರ್ಸ್ ಆಪ್ಷನ್ ಸಮೇತ. ಇವಾಗ ಒಂದು ಎಕ್ಸಾಂಪಲ್ ನಾನು ಅದನ್ನೇ ನೋಡ್ತಾ ಇದ್ದೆ ಈ ಥರ.
ಸರ್ ಇವಾಗ ನಾನಲ್ಲಿ ಸುಮಾರು ಸೋಫಾಗಳು ನೋಡಿದೆ, ಎಲ್ಲ ದೊಡ್ಡ ದೊಡ್ಡ ಸೈಜ್ ಇದೆ.
ಹಾಂ,
ಈಗ ಕೆಲವೊಬ್ರು ಮನೆ ತುಂಬಾ ಚಿಕ್ಕದಾಗಿರುತ್ತೆ ಹಾಲು, ಅಂಥವ್ರು ಬಂದ್ರೆ ಏನ್ ಮಾಡೋದು?
ಓಕೆ ಸರ್, ಖಂಡಿತ ನಾವು ಆರ್ಡರ್ ತಗೊಂಡು ನಾವು ಮಾಡ್ಕೊಡ್ತೀವಿ. ನಾವೇ ಮೆಜರ್ಮೆಂಟ್ ಕಸ್ಟಮರ್ ಮನೆಗೆ ಕಳಿಸಿ ಅವ್ರ ಮೆಜರ್ಮೆಂಟ್ ಏನಿದೆ ಒಂದೊಂದು ಇಂಚು, ಯಾಕಂದ್ರೆ ಅವ್ರಿಗೆ ಏನು ಬೇಕು, ಒಂದು ಇಂಚು ಹೈಟ್ ಜಾಸ್ತಿ ಬೇಕಾ, ಕಡಿಮೆ ಬೇಕಾ, ಒಂದು ಇಂಚು ವಿಡ್ತ್ ಜಾಸ್ತಿ ಬೇಕಾ, ಡೆತ್ ಜಾಸ್ತಿ ಬೇಕಾ, ಒಂದು ಕಡೆ ಅವ್ರ ಮನೇಲಿ ಒಂದು ಕಡೆ ಜಾಸ್ತಿ ಇರ್ತದೆ, ಒಂದು ಕಡೆ ಕಡಿಮೆ ಇರ್ತದೆ. ಅವ್ರ ಮೆಜರ್ಮೆಂಟ್ ಏನಿದೆ ಅದನ್ನು ನಾವು ಮೆಜರ್ಮೆಂಟ್ ಮನೆಗೆ ಹೋಗಿ ತಗೊಂಡು ನಾವು ಮಾಡ್ಕೊಡ್ತೀವಿ ಸರ್.
ಮಂಚ ಕೂಡ ಹಂಗೇನಾ?
ಖಂಡಿತ ಪ್ರತಿಯೊಂದು ಐಟಮು ಕಸ್ಟಮೈಸಲ್ಲಿ ನಾವು ಕಿಂಗು, ನಾವು ಕಸ್ಟಮೈಸಲ್ಲಿ ಕಿಂಗು
ಕಸ್ಟಮೈಸ್. ಸೊ ಕೇಳಿಸ್ಕೊಂಡ್ರಲ್ಲ, ಕಸ್ಟಮೈಸಲ್ಲಿ ಕಿಂಗ್ ಅಂತ ಇವರು. ಅಂದ್ರೆ ನಿಮಗೆ ಯಾವ ತರ ಬೇಕು, ಯಾವ ಸೈಜ್ ಬೇಕು ಹಂಡ್ರೆಡ್ ಪರ್ಸೆಂಟ್ ಇವ್ರು ಮಾಡ್ಕೊಡ್ತಾರೆ. ಸಿ, ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ನಾನು ಕೇಳ್ಪಟ್ಟೆ ಇವ್ರ ಶಾಪುಗೆ ಮೈಸೂರಿಂದ, ದಾವಣಗೆರೆಯಿಂದ, ತುಮಕೂರಿಂದ ಎಲ್ಲ ಕಡೆಯಿಂದ ಬಂದು ತಗೊಂಡು ಹೋಗ್ತಾರಂತೆ. ಅಂದ್ರೆ ನಮ್ಮ ಕನ್ನಡದವರೇ ಆಗಿರೋದ್ರಿಂದ ಸೊ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಕೊಟ್ಟೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿರುತ್ತೆ.
ಸರ್. ನಂಬಿಕೆ ಪ್ರಶ್ನೆನೇ ಇಲ್ಲ, ನಂಬಿಕೆ ಪ್ರಶ್ನೆನೇ ಇಲ್ಲ.
ಹಾ
ಪ್ರತಿಯೊಂದು ಐಟಮ್ ನಾನು ಕಸ್ಟಮರ್ಗೆ ಪ್ರತಿಯೊಬ್ಬರಿಗೂ ನಾನು ಮತ್ತೆ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋ ನೋಡಿ ಕಸ್ಟಮರ್ಗೆ ಫೋಟೋ ಕಳಿಸಿ, ಫೋಟೋ ಮುಖಾಂತರ ನಾನು ಚೆಕ್ ಮಾಡ್ತೀನಿ ಆ ಥರ ಅಲ್ಲ, ಬಂದು ಕ್ವಾಲಿಟಿ ಇಲ್ಲಿ ಚೆಕ್ ಮಾಡಿ, ಕ್ವಾಲಿಟಿ ಚೆಕ್ ಮಾಡಿ, ನಿಮ್ಮ ನಿಮ್ಮ ಕಂಫರ್ಟ್ ಚೆಕ್ ಮಾಡಿ.
ಹ್ಮ್
ಯಾಕಂದರೆ ನಿಮ್ಮ ನೀವು ಸ್ವಲ್ಪ ಹೈಟ್ ಇರ್ಬೋದು, ಸ್ವಲ್ಪ ಕಡಿಮೆ ಇರ್ಬೋದು, ಸ್ವಲ್ಪ ಉದ್ದ ಕುಡ್ಸ ನಿಮ್ಮದೇ ಆದಂಥ ಒಂದು ಇದಿರ್ತದೆ.
ಹ್ಮ್
ಇಲ್ಲಿ ಕಂಫರ್ಟ್ ನೋಡಿ, ಸಾಫ್ಟ್ ಬೇಕಾ, ಹಾರ್ಡ್ ಬೇಕಾ, ನಿಮ್ಗೆ ಹೆಂಗೆ ಬೇಕೋ ಆ ಥರ ನಾವು ಮಾಡ್ಕೊಡಕ್ಕೆ ನಾನು ರೆಡಿ ಇದ್ದೀನಿ ಸರ್.
ಸರ್ ಪ್ರೈಸ್ ಬಗ್ಗೆ ಹೆಂಗೆ ಮಾತಾಡಿ ಈಗ?
ಸರ್ ಪ್ರೈಸ್ ನಾನು ಹೇಳ್ತಾ ಇದ್ದೀನಲ್ಲ, ಲೋ ಅಂದರೆ ಏನು, ಕಡಿಮೆ ಬಜೆಟ್ನಿಂದ ದೊಡ್ಡ ಬಜೆಟ್ವರೆಗೆ ಎಲ್ಲ ಥರ ಐಟಮು ನಮ್ಮ ಹತ್ರ ಸಿಗ್ತದೆ
ಅಂದ್ರೆ ನಮ್ ತರ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹಿಡಿದು ನಿಮ್ ತರ ಹೈ ಕ್ಲಾಸ್ ಫ್ಯಾಮಿಲಿ ಯಾರು ಬೇಕಾದ್ರೂ ಬರ್ಬೋದು ಇಲ್ಲಿ. ಸಾವಿರ ರೂಪಾಯಿಂದ ಲಕ್ಷಾಂತರ ರೂಪಾಯಿ ಇರುತ್ತೆ.
ಖಂಡಿತ.
ಖುಷಿ ವಿಚಾರ ಏನಂತಂದ್ರೆ ನೀವು ಇಲ್ಲಿ ಬಂದು ಇ ಎಮ್ ಐ ಆಪ್ಷನ್ ತಗೊಂಡ್ ಹೋಗ್ಬೋದು. ನಿಮ್ಮ ಹತ್ರ ದುಡ್ಡೇ ಇಲ್ಲ ಅಂತಂದ್ರೆ ಬಂದು ಕ್ರೆಡಿಟ್ ಕಾರ್ಡಲ್ಲಿ ತಗೊಂಡೋಗಿ, ಅಥವಾ ಬಜಾಜಲ್ಲಿ ಲೋನ್ ಕೂಡ ಆಪ್ಷನ್ ಇರುತ್ತೆ. ಸಿ, ನೀವು ತಗೊಳ್ಳೋ ಪ್ರತಿಯೊಂದು ವಸ್ತುವು ಕೂಡ ಲೋನ್ ಸಿಗ್ತಾ ಇದೆ ಇಲ್ಲಿ. ಸರ್, ಇವಾಗ ಸ್ವಲ್ಪ ಪ್ರಾಡಕ್ಟ್ಸ್ನ ತೋರ್ಸೋಣ, ಎಕ್ಸ್ಪ್ಲೈನ್ ಮಾಡೋಣ.
ಅಲ್ಲ ಸರ್, ತೋರಿಸಿ. ಬಟ್ ಇಲ್ಲ, ಇನ್ನೂ ಒಂದು, ಇವಾಗ ನೀವು ಹೇಳಿದ್ರಲ್ಲ, ಕೆಲವ್ರು ಏನಂದ್ರೆ ಕ್ರೆಡಿಟ್ ಕಾರ್ಡಲ್ಲಿ ಹೋದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ, ಬಜಾಜಲ್ಲಿ ಹೋದ್ರೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ, ಅದು ಇದು ಅಂತ ಏನೇನೋ ಹೇಳ್ತಾರೆ.
ಹೇಳಿ ಸರ್, ಹೇಳಿ ಸರ್. ಹಾ,
Credit card two percent extra charge ಅದು ಇದು. ನಮ್ಮ ಹತ್ರ ನೋ ಎಕ್ಸ್ಟ್ರಾ ಚಾರ್ಜಸ್ ಅವಕ್ಕೆಲ್ಲ.
ಸೂಪರ್ ಅಲ್ಲ? ಯಾವುದೇ ತರ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ ಇಲ್ಲಿ. ಏನ್ ತಗೋತಾ ಇದ್ದೀರಾ ನೀವು ಅಷ್ಟೇ ಕೊಡಿ, ಎಕ್ಸ್ಟ್ರಾ ಏನ್ ಕೊಡೋಕ್ ಹೋಗ್ಬಿಡಿ ನಮ್ಮ ಹತ್ರ. ಸರ್, ಇವಾಗ ನಾವು ಸ್ವಲ್ಪ ಮೆಟೀರಿಯಲ್ ತೋರ್ಸೋಣ ಬನ್ನಿ ಸರ್.
ಖಂಡಿತ
ಈ ಸೋಫಾದಲ್ಲಿ ಅಂತ ಸ್ಪೆಷಾಲಿಟಿ ಏನಿದೆ?
ಸರ್, ಪ್ರತಿಯೊಂದು ಸೋಫಾನಲ್ಲೂ ಒಂದೊಂದು ಸ್ಪೆಷಲ್ ಇಟ್ಟಿರ್ತೀವಿ.
ಈ ಸೋಫಾದಲ್ಲಿ ಏನ್ ಸ್ಪೆಷಾಲಿಟಿ ಇದೆ ಸರ್?
ಅಂದ್ರೆ ನೋಡಿ ಸರ್, ನೀವು ಕೂತ್ಕೊಂಡು ನೋಡಿ, ಕಂಫರ್ಟ್ ನೋಡಿ, ಹಂಗೆ ಒಂದ್ ನಿಮಿಷ, ಅದೊಂದೇ ಅಲ್ಲ, ಡಿಸೈನ್ ನೋಡಿ, ಮಾಡಲ್ ನೋಡಿ, ಹೈಟು ನಿಮ್ಮ ಹೈಟಿಗೆ ತಕ್ಕಾಗೆ ಕಂಫರ್ಟ್ ಕರೆಕ್ಟ್ ಆಗಿದೆಯಾ ಅದೊಂದ್ಸರಿ ಚೆಕ್ ಮಾಡಿ.
ಕೂತ್ಕೊಳ್ಳಕ್ ಚೆನ್ನಾಗಿದೆ ಇದೆ.
ಪ್ಲಸ್ ನೀವು ಕೂತ್ಕೊಳೋದೇ ಅಲ್ಲ ಸರ್, ಕೂತ್ಕೊಳೋದೇ ಅಲ್ಲ, ಆರಾಮಾಗಿ ಅದು ಅದು ಓಪನ್ ಮಾಡಿ.
ಹಾ ಹಾ
ನಿಮ್ಗೆ ಎಷ್ಟಕ್ಕೆ ಬೇಕಷ್ಟು ಸರ್, ಅಷ್ಟಕ್ಕೆ ಸಾಕಂದ್ರೆ ಅಷ್ಟಿಗೆ, ಇಲ್ಲ ಬೇಡ ಫುಲ್ ಓಪನ್ ಮಾಡ್ಬೇಕು ಹಂಗೆ ರೀ ಸರ್.
ಓಕೆ. ಹಾ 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 ಓಹೋ ಹೋ ಆನಂದ.
ನಿಮ್ಗೆ ಎಷ್ಟಕ್ಕೆ ಬೇಕಷ್ಟು ಅಡ್ಜಸ್ಟೇಬಲ್ ಇದೆ ಸರ್ ಅದರಲ್ಲಿ, ನಿಮ್ಗೆ ಎಷ್ಟಕ್ಕೆ ಬೇಕಷ್ಟು ಅಡ್ಜಸ್ಟ್ ಮಾಡ್ಕೊಬೋದು
ಕೂತ್ಕೊಂಡ್ರೆ ಸೋಫಾ, ಮಲ್ಕೊಂಡ್ರೆ ಮಂಚ, ಹೆಂಗೈತೆ? ಬ್ಯೂಟಿಫುಲ್ ಆಗೈತೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ ಮಾಡ್ತಾರೆ. ಸುಮಾರು ವರ್ಷಗಳಿಂದ ಕಟ್ಟಿರೋ ಮನೆಗಳಲ್ಲಿ ಕೆಲವೊಬ್ರು ಮನೆಯಲ್ಲಿ ದೇವ್ರ ಮನೆ ಇರಲ್ಲ, ಅಂತವ್ರಿಗೆ ಬಹಳ ಕಷ್ಟ ಆಗ್ತಾ ಇರುತ್ತೆ. ಅಂತವ್ರು ಇಲ್ಲಿ ಬಂದ್ರೆ ಪೂಜಾ ಮಂಟಪ ಸಿಗುತ್ತೆ. ಸರ್, ಈ ತರ ಎಷ್ಟು ವೆರೈಟಿ ಇದೆ ನಿಮ್ಮಲ್ಲಿ?
ಸರ್. ತುಂಬಾನೇ ಇದೆ, ಅಂದರೆ ಚಿಕ್ಕ ಸೈಜ್ನಿಂದ ಹಿಡಿದು ದೊಡ್ಡ ಸೈಜ್ವರೆಗೂ ಕಸ್ಟಮೈಸು, ಡಿಸೈನ್ಸು, ಮಾಡಲ್ಸು, ವುಡ್ಡು, ಪ್ರತಿಯೊಂದು ಪ್ರತಿಯೊಂದು ಬೇಕಾದಷ್ಟು ಆಪ್ಷನ್ ಇದೆ ಸರ್. ನಾವು ಲೆಕ್ಕ ಹೇಳೋಕ್ಕಾಗಲ್ಲ, ಬೇಕಾದಷ್ಟು ಆಪ್ಷನ್ ಇದೆ.
ವಿಸಿಟ್ ಮಾಡಿ ಒಂದ್ಸಲ ಇಲ್ಲಿ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ. ಯಾಕಂತಂದ್ರೆ ಸುಮಾರಿದೆ, ನಾನು ಎಲ್ಲನೂ ತೋರ್ಸಕ್ ಆಗ್ತಾ ಇಲ್ಲ. ಒಂದ್ಸಲ ವಿಸಿಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಖುಷಿ ಪಟ್ಕೊಂಡು ತಗೊಂಡೋಗ್ತೀರಿ ಇಷ್ಟ ಆಗಿರೋ ಅಂತ ವಸ್ತುನ. ಕೆಲವೊಬ್ರು ಮನೇಲಿ ಸೋಫಾ ಹಾಕಿದ್ರೆ ಮಂಚ ಹಾಕಕ್ಕಾಗಲ್ಲ, ಮಂಚ ಹಾಕಿದ್ರೆ ಸೋಫಾ ಹಾಕಕ್ಕಾಗಲ್ಲ. ಅಂತವ್ರಿಗೆ ಈ ಪ್ರಾಡಕ್ಟ್ ಸೂಪರ್ ಆಗಿ ಯೂಸ್ ಆಗುತ್ತೆ. ನೋಡಿ, ಇವಾಗ ಇದು ಆಕ್ಚುಲಿ ಸೋಫಾ, ಕೂತ್ಕೊಂಡು ಟಿವಿ ನೋಡ್ಬೋದು ಅಲ್ವಾ? ನೋಡಿ, ಆ ಬನ್ನಿ ಇಲ್ಲಿ, ಇಲ್ಲಿ ನೋಡಿ ಸ್ಟೋರೇಜು. ನಿಮ್ಮ ಹತ್ರ ಏನೋ ಬೇಜಾನ್ ದುಡ್ಡೋ ಇನ್ನೋ ಮತ್ತೊಂದು ಐತೆ ಅಂತಂದ್ರೆ ಇಲ್ಲಿ ಕೂಡ ಔಷಧ ಬಿಡ್ಬೋದು. ಅದಾದ್ಮೇಲೆ ನೋಡಿ, ಹಿಂಗ್ ಹಾಕೊಂಡು ಓಪನ್ ಮಾಡ್ಕೊಂಡು ಈಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಆಯಾಗಿ ಟಿವಿ ನೋಡ್ಬೋದು. ಹಂಗೆ ಮಲ್ಕೋಬೋದು ಜೊತೆಲಿ ಗಂಡ ಹೆಂಡತಿ. ಇವಾಗ ನೋಡಿ, ಫುಲ್ ಓಪನ್ ಮಾಡ್ಬಿಟ್ರೆ ಗಂಡ ಹೆಂಡತಿ ಮಕ್ಕಳು ಮೂರ್ ಜನ ಆಯಾಗಿ ಮಲ್ಕೋಬೋದು.
ಕಾಲ್ ನೀಟಿ, ಕಾಲ್ ನೀಟಿ ಪರವಾಗಿಲ್ಲ, ಇನ್ನೂ ಒಂದೇ ಬನ್ನಿ ಸರ್, ಫುಲ್ ಮಲಗಿಬಿಡಿ
ಹಾಂ ಹೌದು, ನೋಡಿದ್ರಾ? ಒಂದೇ ಜಾಗದಲ್ಲಿ ಸೋಫಾ, ಮಂಚ, ದಿವಾನ ಪ್ರತಿಯೊಂದು ಸಿಗ್ತಾ ಇದೆ ನಿಮ್ಗೆ ಇಲ್ಲಿ, ವಿತ್ ಸ್ಟೋರೇಜ್ ಬೇರೆ. ಸರ್, ಇದರಲ್ಲಿ ಎಷ್ಟು ಡಿಸೈನ್ಸ್ ಇರುತ್ತೆ?
ಸರ್. ಇದರ ಒನ್ ಟ್ವೆಂಟಿ ಮಾಡಲ್ಸ್ ಇದೆ, ನೋಡು ಇಪ್ಪತ್ತು models, six hundred colours, six hundred colour option ಇದೆ.
ನೂರ ಇಪ್ಪತ್ತು ಮಾಡಲ್ಸ್ ಇದೆ, ಆರ್ನೂರು ಕಲರ್ಸ್ ಇದೆ, ನೂರ ಇಪ್ಪತ್ತು ಮಾಡಲ್ಸ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕು, ಕಸ್ಟಮೈಸರ್ ಚಿಕ್ಕದು ಬೇಕಾ ದೊಡ್ಡದು ಬೇಕಾ, ಪ್ರತಿ ಒಂದು ಸೈಜು ಇವ್ರು ಮಾಡ್ಕೊಡ್ತಾರೆ.
ಹೌದು ಸರ್, ಅವ್ರ ರೂಮಿಗೆ ತಕ್ಕಾಗಿ ಅವ್ರ ಹಾಲಿಗೆ ತಕ್ಕಾಗಿ ನಾವೇ ಮೆಜರ್ಮೆಂಟ್ ತಗೊಂಡು ಅವ್ರ ಸೈಜ್ಗೆ ತಕ್ಕ ನಾವು ಮಾಡ್ಕೊಡ್ತೀವಿ.
ನೀವೇನ್ ಮಾಡ್ಬೇಕು, ವಿಡಿಯೋ ಶೇರ್ ಮಾಡಬೇಕು, ಕರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಒಂದ್ಸಲ ವಿಸಿಟ್ ಮಾಡ್ಬೇಕು ಇಲ್ಲಿ. ಆಪಲ್ ಫರ್ನಿಚರ್ ಅಲ್ಲಿ
ಹಾಂ, ಪಾಲಿಶ್ ಕಂಪ್ಲೀಟ್ ಆಗಿದೆ ಸರ್.
ಅಂದರೆ ಕುಷನ್ ಮಾಡಬೇಕು ಅನ್ಸುತ್ತೆ, ಕುಷನ್ ಪೆಂಡಿಂಗ್ ಇರ್ಬೇಕು ನನ್ನ ಪ್ರಕಾರ.
ಅಪರೂಪಕ್ಕೊಂದು ಡಿಫ್ರೆಂಟ್ ಆಗಿರೋ ಮಂಚ ನೋಡಿದೆ ನೋಡಿ. ಇದೆಲ್ಲ ಆ ಕಾಲದಲ್ಲಿ ನಮ್ಮ ತಾತನ ಕಾಲದಲ್ಲಿ ಇರ್ತಾ ಇತ್ತು.
ನಾನೆಲ್ಲ ಸ್ವಲ್ಪ ಊರ ಕಡೆ ಬಂದಿದ್ದೆ, ಯಾವುದೋ ದೇವಸ್ಥಾನ ಫಂಕ್ಷನ್ ಇತ್ತು.
ಮೇಲ್ಗಡೆ ಏನು ಗೊತ್ತಾ ಇದು ಸೊಳ್ಳೆ ಪರ್ದ ಹಾಕೋದಕ್ಕೆ ಕಂಪ್ಲೀಟ್ ಟೀ ಕುಡಲ್ ಮಾಡಿರೋಂಥ ಮಂಚ ಇದು.
ಹಾಂ ನೋಡಿ ಸರ್, ಬಂದು ನೋಡಿ. ಇದೆಲ್ಲ ನೋಡಿ.
ತುಂಬಾ ಚೆನ್ನಾಗಿದೆ, ಒಂಥರ ಆಂಟಿಕ್ವಿಸ್ ತರ ಇದೆ.
ಹ್ಞೂ ಪಾಲಿಶ್ ಆಗಿದೆ ಸರ್, ಪಾಲಿಶ್ ನೆನ್ನೆ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತೀನಿ.
ನಿಮ್ಮ ಮನೆಗೆ ತಗೊಂಡ್ರೆ ಬ್ಯೂಟಿಫುಲ್ ಆಗಿರುತ್ತೆ.
ಯಾವ್ದಕ್ಕೆ ಬೇಕಾದ್ರೆ ಫೋಟೋ ಕಳಿಸ್ತೀನಿ, ಒಂದ್ಸರಿ ಚೆಕ್ ಮಾಡ್ಬೇಕಂದ್ರೆ.
ಸೊ ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ವೆರೈಟಿ ವೆರೈಟಿ ಡಿಸೈನ್ ಇರುವಂತ ಫರ್ನಿಚರ್ ಇಲ್ಲಿ ಸಿಗ್ತಾ ಇದೆ.
ನಾಳೆ ಬರ್ಬೋದು, ಬಟ್ ನಾಳೆ ನಾನಿರಲ್ಲ, ಹುಡುಗರು ಇರ್ತಾರೆ.
ಒಂದ್ಸಲ ಬಂದು ವಿಸಿಟ್ ಮಾಡಿ. ಒರಿಜಿನಲ್ ಮಾರ್ಬಲ್ ಹಾಕ್ಬಿಟ್ಟು ಮಾಡಿರುವಂತ ಡೈನಿಂಗ್ ಟೇಬಲ್ ಇದು. ಸೊ ಇಲ್ಲಿ ವೆರೈಟಿ ವೆರೈಟಿ ಡೈನಿಂಗ್ ಟೇಬಲ್ ಸಿಗುತ್ತೆ ನಿಮಗೆ, ಚಿಕ್ಕ ಸೈಜ್ ಇಂದ ದೊಡ್ಡ ಸೈಜ್ ವರ್ಗುನು. ಎಷ್ಟು ಸೀಟ್ ಬೇಕು ನಿಮಗೆ, ನಾಲ್ಕು, ಆರು, ಎಂಟು, ಪ್ರತಿ ಒಂದು ಸೈಜು ಕೂಡ ಇವ್ರ ಹತ್ರ ಸಿಗ್ತಾ ಇದೆ. ಒಂದ್ಸಲ ವಿಸಿಟ್ ಮಾಡಿ. ಇನ್ನು ನಿಮ್ಮ ಮನೆಯಲ್ಲಿ ರೂಮು ಚಿಕ್ಕ ಸೈಜ್ ಇದೆಯಾ, ಮೀಡಿಯಂ ಸೈಜ್ ಇದೆಯಾ, ದೊಡ್ಡ ಸೈಜ್ ಇದೆಯಾ, ಯಾವ ಸೈಜ್ ಮಂಚ ಬೇಕು ನಿಮ್ಗೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಎಲ್ಲ ಸೈಜ್ ಮಂಚನೂ ಇವ್ರ ಹತ್ರ ಸಿಗುತ್ತೆ. ಕ್ವಾಲಿಟಿ ವೈಸ್ ಅಲ್ಲಂತೂ ಯಾವುದೇ ತರ ಮಾತಾಡಂಗೆ ಇಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಸಿಗ್ತಾ ಇದೆ. ಸಿ ಇವರು ಶಾಪ್ ಯಾವ್ದಕ್ಕೆ ಫೇಮಸ್ ಅಂತಂದ್ರೆ ಕ್ವಾಲಿಟಿಗೆ ಫೇಮಸ್. ಸಿ ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಒಂದಕ್ಕಿಂತ ಒಂದೊಂದು ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ಸರ್ಪ್ರೈಸ್ ಆಫರ್ ಕೂಡ ಕೊಡ್ತಾ ಇದ್ದಾರೆ Apple wood furniture ಅಲ್ಲಿ. ಆ ಆಫರ್ ಏನಂತ ಗೊತ್ತಾಗ್ಬೇಕಂತಾರೆ ನೀವು ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ. ನೀವು ಇಲ್ಲಿ ವಿಸಿಟ್ ಮಾಡಿದ್ರೆ ನಿಮ್ಮ ಮನೆಗೆ ಬೇಕಾಗುವಂತ ಸೋಫಾ ಇರ್ಬೋದು, ಮಂಚ ಇರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು, ಡೈನಿಂಗ್ ಟೇಬಲ್ ಇರ್ಬೋದು, ಪೂಜಾ ಮಂದಿರ ಇರ್ಬೋದು, ಪ್ರತಿಯೊಂದು ಫರ್ನಿಚರ್ ಕೂಡ ಇರುತ್ತೆ ಸಿಗ್ತಾ ಇದೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿರುತ್ತೆ, ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಇ ಎಂ ಐ ಆಪ್ಷನ್ ಕೂಡ ಇರುತ್ತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡ್ತಾ ಹೋಗಿ, ತುಂಬಾ ಜನಕ್ಕೆ ಯೂಸ್ ಆಗುತ್ತೆ.
Apple wood furniture ಸುಮಾರು ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಇರೋದ್ರಿಂದ ನಿಮಗೆ ಬೇಕಾಗುವಂಥ ಪ್ರತಿ ಒಂದು ವಸ್ತುಗಳು ಸಿಗುತ್ತೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ನೋಡ್ಬೋದು ನೀವು. ದೇವ್ರ ಮನೆ ಇರ್ಬೋದು, ಡೈನಿಂಗ್ ಟೇಬಲ್ ಇರ್ಬೋದು. ದೇವ್ರ ಮನೇಲಂತೂ ವೆರೈಟಿ ವೆರೈಟಿ ಸಿಗುತ್ತೆ ನಿಮಗೆ, ಎಲ್ಲ ಥರ ವೆರೈಟೀಸ್ ಸಿಗುತ್ತೆ. ಸೋಫಾಸಲ್ಲಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿರುತ್ತೆ. ಸಿ ನೀವು ಅಲ್ಲಿ ನೋಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ. ಮಂಚ ಇರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಇರ್ಬೋದು. ಸೋಫಾಸಲ್ಲಿ ಎಷ್ಟು ವೆರೈಟಿ ಇದೆ ಅಂತ ಹೇಳೋಕ್ಕೆ ಆಗಲ್ಲ ಅನ್ಕೋಬಿಡಿ, ಅಷ್ಟು ಜಾಸ್ತಿ ಇದೆ. Because showroom ತುಂಬ ದೊಡ್ಡದಾಗಿರುತ್ತೆ. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುವಂಥ ಒಂದು ಕಲೆಕ್ಷನ್ಸ್ ಅಲ್ಲಿ ಸಿಗುತ್ತೆ. ಆಲ್ ಓವರ್ ಬ್ಯಾಂಗ್ಳೂರಲ್ಲಿ ನಿಮಗೆ ಫ್ರೀ ಡೆಲಿವರಿ ಇರುತ್ತೆ, ಆಯಿತಾ? ಸೊ ಇದೊಂದು ಖುಷಿ ವಿಚಾರ ನಿಮಗೆ. ನಮ್ಮ ಕನ್ನಡದವರೇ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತುಂಬ ಚೆನ್ನಾಗಿ ಅವರು ಸ್ಪಂದಿಸ್ತಾರೆ. ಒಂದು ಬೆಸ್ಟ್ ಪ್ರೈಸಲ್ಲಿ ಒಳ್ಳೆ ಫರ್ನಿಚರ್ ಮನೆಗೆ ಬೇಕಂತಂದರೆ ನೀವೊಂದ್ಸಲ Apple wood ಫರ್ನಿಚರ್ಗೆ ವಿಸಿಟ್ ಮಾಡಿ. ನಾನು ಎಲ್ಲನೂ ತೋರ್ಸೋಕ್ಕಾಗ್ತಿಲ್ಲ, because ಅಲ್ಲಿ ಏ ಸಾ ಸುಮಾರು ಐತ್ರಿ, ಅದನ್ನ ಹೇಳೋಕ್ಕಾಗ್ತಾಯಿಲ್ಲ ಆ್ಯಕ್ಚುಲಿ. ಅಷ್ಟು ಒಂದು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಭಾಳ ಖುಷಿ ಆಯ್ತು ನನಗಂತೂ. ಸೊ ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮ್ಮ ಮನೆಗೆ ಬೇಕಾಗುವಂಥ ಪ್ರತಿಯೊಂದು ವಸ್ತುನೂ ಅಲ್ಲಿ ಸಿಗುತ್ತೆ. And E M I option ಕೂಡ ಇರುತ್ತೆ. ಆಲ್ ಓವರ್ ಬ್ಯಾಂಗ್ಳೂರಲ್ಲಿ ನಿಮಗೆ ಫ್ರೀ ಡೆಲಿವರಿ ಕೂಡ ಇರುತ್ತೆ. ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡ್ತಾ ಹೋಗಿ, ತುಂಬ ಜನಕ್ಕೆ ಯೂಸ್ ಆಗುತ್ತೆ. ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನೀವು ಅಲ್ಲಿ ಹೋದ್ಮೇಲೆ ನನ್ನನ್ನು ನೆನೆಸ್ಕೊಳ್ತೀರಾ, ಒಂದು ಒಳ್ಳೆ ಫರ್ನಿಚರ್ ಶಾಪ್ನ ನಾನು ರೆಫರ್ ಮಾಡಿದೆ ಅಂತ. ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡ್ತಾ ಹೋಗಿ. ಹೆಚ್ಚಿನ ಮಾಹಿತಿಗಾಗಿ ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಗೌರಿ ಗಣೇಶ ಹಬ್ಬಕ್ಕಂತೂ ಒಂದು ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಈ ಆಫರ್ನ ಯೂಸ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಆಫರ್, ಏನು ಆಫರ್ ಅಂತ ಗೊತ್ತಾಗ್ಬೇಕಂತಾರೆ ನೀವು ಅಲ್ಲಿಗೆ ಹೋಗಬೇಕು, ಅದೊಂದು ಸರ್ಪ್ರೈಸ್ ಆಫರ್ ಇರುತ್ತೆ. ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, because ತುಂಬ ಜನಕ್ಕೆ ಯೂಸ್ ಆಗುತ್ತೆ.
ಸೊ ನಾವು ಮನೆಗೆ ಏನೇ ಒಂದು ವಸ್ತು ತಂದ್ರು ಅದು ಲೈಫ್ ಬರಬೇಕು. ಲೋಕಲ್ ತಂದಿಕ್ಕೊಂಡು ಮೂರು ದಿನಕ್ಕೆ ಹಾಳಾಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಬಟ್ ಇಲ್ಲಿ ನೀವು ಯಾವುದೇ ತರ ಫರ್ನಿಚರ್ ತಗೊಂಡೋದ್ರು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೊಂದು ಕ್ವಾಲಿಟಿ ಮೆಟೀರಿಯಲ್ ಸಿಗ್ತಾ ಐತೆ. ವಿಡಿಯೋ ಶೇರ್ ಮಾಡ್ತಾ ಹೋಗಿ. ಕನ್ನಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಫೋನ್ ಮಾಡಿ. ಒಳ್ಳೆ ಆಫರ್ ನಡೀತದೆ, ಯೂಸ್ ಮಾಡ್ಕೊಳ್ಳಿ. ವಿಡಿಯೋ ಶೇರ್ ಮಾಡಿ. Thank you, love you all.